ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪುತ್ತೂರು ತಾಲೂಕಿನಲ್ಲಿ ಜನರ ಕಷ್ಟಗಳಿಗೆ ಜನರ ನೋವಿಗೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಒಂದು ಸಂಘಟನೆ ಇದ್ದರೆ ಅದು ಮುತ್ತಲ ಪರಿವಾರ ಈಗಾಗಲೇ ನಮ್ಮ ಒಂದು ಛಾಪನ್ನು ಪುತ್ತೂರಲ್ಲಿ ನಾವು ಸ್ಥಾಪನೆ ಮಾಡಿದ್ದೇವೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನರ ನೋವಿಗೆ ಸ್ಪಂದಿಸುವಂತಹ ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ವಿಭಾಗದಿಂದ ಬೆಟ್ಟಂಪಾಡಿ ನಿಡ್ಪಳ್ಳಿ ಮತ್ತು ಪಾನಾಜೆಯ ಮೂರು ಗ್ರಾಮಗಳ ನಮ್ಮ ಪುತ್ತಿಲ ಪರಿವಾರದ ಪದಾಧಿಕಾರಿ ಮಗಳು ಮತ್ತು ಸದಸ್ಯರ ವತಿಯಿಂದ ಆಂಬ್ಯುಲೆನ್ಸಿನ ಲೋಕಾರ್ಪಣೆ ಮೂರನೇ ತಾರೀಕು ಬರುವ ಆದಿತ್ಯವರ ಆಗಲಿಕ್ಕಿದೆ ಆ ಭಾಗದ ಜನರ ಕಷ್ಟಕ್ಕೆ ನೋವಿಗೆ ಸ್ಪಂದಿಸುವಂಥ ಕೆಲಸವನ್ನು ಆ್ಯಂಬುಲೆನ್ಸನ್ನು ಲೋಕಾರ್ಪಣೆ ಮಾಡುವ ಮುಖಾಂತರ ನಾವು ಜನರ ಸೇವೆಗೆ ಮುಂದಾಗ್ತಾಯಿದ್ದೇವೆ ಅದೇ ರೀತಿ ನಮಗೆ ಮತ್ತು ನಿಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ ಪುತ್ತೂರಿನ ವಿಧಾನಸಭಾ ಕ್ಷೇತ್ರದಾದ್ಯಂತ ಪುತ್ತಿಲ ಪರಿವಾರ ಈಗ ತನ್ನ ಕೆಲಸವನ್ನು ಪ್ರಾರಂಭ ಮಾಡಿದೆ ಇದೆ ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮ ವಿವಿಧ ಸಮಿತಿಗಳು ಈಗಾಗಲೇ ಕೆಲಸ ಮಾಡ್ತಾ ಇದ್ದಾವೆ ಇನ್ನು ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲೆಯಾದ್ಯಂತ ನಮ್ಮ ಸಂಘಟನೆಯನ್ನು ಗಟ್ಟಿಗೊಳಿಸುವ ಕೆಲಸವನ್ನು ನಾವು ಮಾಡ್ತೇವೆ ಅದರ ಜೊತೆಯಲ್ಲಿ ನಮ್ಮ ಏನು ಸಂಘಟನೆಯ ಈ ಸೇವೆಯನ್ನು ಇಡೀ ರಾಜ್ಯಕ್ಕೆ ವಿಸ್ತರಿಸುವಂತಹ ಕೆಲಸವನ್ನು ನಾವು ಮಾಡಲಿಕ್ಕಿದ್ದೇವೆ ಅದರ ಜೊತೆ ಜೊತೆಯಲ್ಲಿ ಮೊನ್ನೆ ನಡೆದಂಥ ಸಮಾಲೋಚನಾ ಸಮಾವೇಶ ಸಮಾವೇಶದಲ್ಲಿ ತಗೊಂಡಂಥ ನಿರ್ಧಾರ ನಾವು ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲ ನಮ್ಮ ಜಿಲ್ಲೆಯ ತಾಲೂಕಿನ ಸಮಿತಿಗಳು ವಿಶೇಷವಾಗಿ ಪುತ್ತೂರಿನ ಇನ್ನೂರಿಪ್ಪತ್ತು ಬೂತಿನ ಅಧ್ಯಕ್ಷರು ಕಾರ್ಯದರ್ಶಿಗಳು ನಲವತ್ತೆರಡು ಗ್ರಾಮದ ಅಧ್ಯಕ್ಷರು ಕಾರ್ಯದರ್ಶಿಗಳು ಹಾಗೆ ನಗರದ ಮೂವತ್ತೇಳು ವಾರ್ಡಿನ ಅಧ್ಯಕ್ಷರು ಕಾರ್ಯದರ್ಶಿಗಳ ಸಮಾವೇಶದಲ್ಲಿ ನಾವು ತಗೊಂಡಂತಹ ತೀರ್ಮಾನ ಮುಂದೆ ಬರುವಂತಹ ಎಲ್ಲ ಚುನಾವಣೆಗಳಲ್ಲಿ ನಾವು ನಮ್ಮ ಸ್ಪರ್ಧೆ ಇರಬೇಕು ಅಂತ ನಾವು ಆ ಸಮಾವೇಶದಲ್ಲಿ ನಾವು ತೀರ್ಮಾನವನ್ನು ತಗೊಂಡಿದ್ದೇವೆ ಎಲ್ಲರಿಗೂ ಈಗ ಕಾತರ ಇದೆ ಮುಂದೆ ಹಲವಾರು ಚುನಾವಣೆಗಳು ಬರಲಿಕ್ಕಿದೆ ಕುತ್ತಿಲ ಪರಿವಾರ ಏನು ಮಾಡ್ತದೆ ಮುಂದೆ ಅಂತ ಎಲ್ಲರಿಗೂ ಒಂದು ಖಾತರ ಇದೆ ಅದರಲ್ಲೂ ನಮ್ಮ ಮಿತ್ರರಾದ ನೀವು ಮಾಧ್ಯಮದವರು ನಮ್ಮ ಸ್ಪರ್ಧೆ ಇರಲೇಬೇಕಂತ ನೀವು ಸದಾ ಬಯಸ್ತೀರಿ ನಮ್ಮ ಮುಂದೆ ನಡೆಯುವಂತಹ ಈ ಜಿಲ್ಲೆ ಮತ್ತು ಜಿಲ್ಲೆಯಲ್ಲಿ ನಡೆಯುವಂತಹ ಎಲ್ಲ ಚುನಾವಣೆಗಳಲ್ಲಿ ಕುತ್ತಿಲ ಪರಿವಾರ ಸ್ಪರ್ಧೆ ಮಾಡ್ತದೆ ಅಂತ ನಾವು ಇವತ್ತು ನಾವು ನಿಮ್ಮ ಮುಂದೆ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ ನಮ್ಮ ಕಾರ್ಯಕರ್ತರ ನಮ್ಮ ಪದಾಧಿಕಾರಿಗಳ ನಮ್ಮ ಹಿತೈಷಿಗಳ ನಮ್ಮ ಮತದಾರರ ರಕ್ಷಣೆ ಕೊಣೆ ನಮ್ಮ ಮೇಲಿದೆ ಆ ಕಾರಣದಿಂದಾಗಿ ಅವರೆಲ್ಲರ ಕೈ ಹಿಡಿಯುವಂಥ ಕೆಲಸವನ್ನು ನಾವು ನಮ್ಮ ಈ ಸೇವಾ ಕಾರ್ಯದ ಜೊತೆ ಜೊತೆಯಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮುಖಾಂತರ ನಾವು ಅವರ ಕೈಯನ್ನು ಬಲಪಡಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡಲಿಕ್ಕಿದ್ದೇವೆ ಅದೇ ರೀತಿ ನಮ್ಮ ಕಾರ್ಯಕರ್ತರ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಈಗಾಗಲೇ ನಮ್ಮ ನಾಯಕರಾದಂಥ ಅರುಣ್ ಕುಮಾರ್ ಪುತ್ತಿಲ್ ಅವರು ಮಾಡ್ತಾ ಇದ್ದಾರೆ ಇನ್ನು ಮುಂದೆಯೂ ಅದಕ್ಕೆ ಹೆಚ್ಚಿನ ಒಂದು ವೇಗವನ್ನು ನೀಡಿ ಜಿಲ್ಲೆಯಾದ್ಯಂತ ಸಂಚಾರ ಮಾಡಿ ರಾಜ್ಯಕ್ಕೂ ನಮ್ಮ ಈ ಸೇವಾ ಸಂಘಟನೆಯನ್ನು ವಿಸ್ತರಣೆ ಮಾಡುವುದರ ಮುಖಾಂತರ ಇಡೀ ರಾಜ್ಯಕ್ಕೆ ಹಿಂದುತ್ವ ಮತ್ತು ಈ ಸೇವಾ ಚಟುವಟಿಕೆಗಳನ್ನು ಜೊತೆ ಜತೆಯಾಗಿ ಕೊಂಡು ಹೋಗುವಂತಹ ತೀರ್ಮಾನವನ್ನು ನಮ್ಮ ವತಿಯಿಂದ ನಾವು ಮಾಡಿದ್ದೇವೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರಾದ ಅರುಣ್ ಕುಮಾರ್ ಪುತ್ಲ ಅವರು ಸ್ಪರ್ಧೆ ಮಾಡ್ತಾರೆ ನಮ್ಮ ಈ ಸಂಧಾನ ಪ್ರಕ್ರಿಯೆ ಕಳೆದ ಚುನಾವಣೆ ಎಣಿಕೆ ಮುಗಿದ ನಂತರ ಚಾಲ್ತಿಯಲ್ಲಿದೆ ತಾಲೂಕಿನ ವಿವಿಧ ಹಿರಿಯರ ಜೊತೆ ಪದಾಧಿಕಾರಿಗಳ ಜೊತೆ ಜಿಲ್ಲೆಯ ಹಿರಿಯರು ಜಿಲ್ಲೆಯ ಮಾತೃ ಪಕ್ಷದ ಮತ್ತು ಸಂಘದ ಹಿರಿಯರ ಜೊತೆ ಮಾತುಕತೆ ನಡೀತಾ ಇದೆ ಅದೇ ರೀತಿ ರಾಜ್ಯದ ಹಿರಿ ಮಾತೃಪಕ್ಷದ ಪಕ್ಷದ ಹಿರಿಯರು ಸಂಘದ ಹಿರಿಯರು ಮತ್ತು ಪಕ್ಷದ ಅಧ್ಯಕ್ಷರು ಕಾರ್ಯಕರ್ತರ ನಿರ್ಧಾರ ಮತದಾರರ ಭಾವನೆ ಮತದಾರರ ಆಶಯ ಅದರ ವಿರುದ್ಧ ಅರುಣ್ ಕುಮಾರ್ ಪತ್ತಿಲ ಹೋಗುವಂಥ ವಿಚಾರವೇ ಇಲ್ಲ ನಿಮ್ಮ ಭಾವನೆಗಳು ನಾವು ಗೌರವ ಕೊಡ್ತೇವೆ ಕಾರ್ಯಕರ್ತರ ಭಾವನೆಗಳು ಗೌರವ ಕೊಡ್ತೇವೆ ಮತದಾರರ ಭಾವನೆಗೂ ನಾವು ಗೌರವ ಕೊಡ್ತೇವೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅರುಣ್ ಕುಮಾರ್ ಕುತ್ತಿಲ ಸ್ಪರ್ಧಿಸ್ತಾರೆ ಈ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನ ನಾವೆಲ್ಲರೂ ಸೇರಿ ಸಂಭ್ರಮಿಸುವ ದಿನ ಬರಲಿ ಮಾಲಿಂಗೇಶ್ವರನ ಆಶೀರ್ವಾದ ನಮ್ಮ ಮೇಲೆ ಇರಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಇದು ನಿನ್ನೆ ನಾವು ಪುತ್ತಿಲ ಪರಿವಾರದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಸಮಾಲೋಚನೆ ನಡೆಸಿ ಇದರ ಮುಂದೆ ನಡೆದಂತಹ ಎಲ್ಲ ಕಾರ್ಯ ಚಟುವಟಿಕೆಗಳನ್ನು ಗಮನದಲ್ಲಿಟ್ಟುಕೊಂಡು ಕುತ್ತಿಲ ಪರಿವಾರ ಈ ನಿರ್ಧಾರಕ್ಕೆ ಬಂದಿದೆ ಯಾವ ನಿರ್ಧಾರಕ್ಕೆ ಬಂದಿದೆ ಅಂತೇಳಿದರೆ ನಾವು ಗುತ್ತಿಲ ಪರಿವಾರ ಈಗಾಗಲೇ ಚುನಾವಣಾ ರಾಜಕೀಯಕ್ಕೆ ನಾವು ಇಳಿದಿದ್ದೇವೆ ಯಾಕೆ ಇಳ್ದಿದ್ದೇವೆ ಅಂತೇಳಿದರೆ ಪುತ್ತೂರಿನಲ್ಲಿ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಮಾಡಿದ ಪಾ ಮಾತೃಪಕ್ಷ ಪಕ್ಷ ಭಾರತೀಯ ಜನತಾ ಪಾರ್ಟಿ ಮಾಡಿದಂಥ ಅಭ್ಯರ್ಥಿ ಆಯ್ಕೆಯ ವಿಷಯದಲ್ಲಿ ಅಸಮಾಧಾನ ಸಮಾಜದಲ್ಲಿ ಹೊಗೆಯಾಡ್ತಾ ಇದ್ದುದನ್ನು ನಾವು ಮನಗಂಡು ನಮ್ಮ ಬೇಡಿಕೆಯನ್ನು ಕೂಡ ಅದಕ್ಕೆ ಪರ್ಯಾಯವಾದಂತಹ ಸರಿಯಾದಂತಹ ಅಭ್ಯರ್ಥಿಯನ್ನು ನಿಲ್ಲಿಸಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ವಿಫಲವಾದ್ದರಿಂದ ಅನಿವಾರ್ಯವಾಗಿ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ಸ್ಪರ್ಧಿಸಬೇಕಾಯಿತು ಪುತ್ತಿಲ ಪರಿವಾರದಿಂದ ಪಕ್ಷೇತರರ ಅಭ್ಯರ್ಥಿಯಾಗಿ ಅರುಣ್ ಕುಮಾರ್ ಪುತ್ತಿಲರನ್ನು ನಮ್ಮ ನಾಯಕನನ್ನಾಗಿ ಬಿಂಬಿಸಿ ನಾವು ಸ್ಪರ್ಧಿಸುವಂಥ ಅನಿವಾರ್ಯ ಕಾರ್ಯ ಕಾರ್ಯಕ್ಕೆ ನಾವು ಇಳಿಬೇಕಾಯಿತು ಆ ಚಟುವಟಿಕೆಗಳಿಂದ ಅವರು ವಿರೋಚಿತವಾಗಿ ಸೋಲ ಅನುಭವಿಸಿದ್ದಾರೆ ಅಂತ ಹೇಳುವುದಕ್ಕಿಂತಲೂ ಕೂಡ ನಮ್ಮ ಲೆಕ್ಕದಲ್ಲಿ ನಮ್ಮ ಅರುಣ್ ಕುಮಾರ್ ಪುತ್ತಿಲರ್ ಅವರು ನಮ್ಮ ನಾಯಕ ಅರವತ್ತೆರಡೂವರೆ ಸಾವಿರ ಮತಗಳನ್ನು ತಗೊಂಡು ನಮ್ಮ ಮುಂದೆ ಗೆದ್ದಿದ್ದಾರೆ ಯಾಕೆ ಗೆದ್ದಿದ್ದಾರೆ ಅಂತ ಹೇಳಿದರೆ ನಮಗೆ ಹೇಳಲಿಕ್ಕೆ ತುಂಬ ಮೇ ಮನಸ್ಸಿಗೆ ಬೇಸರ ಉಂಟು ನಮಗೆ ಮುಖಾಮುಖಿ ನೇರ ನೇರ ಬಿ ಜೆ ಪಿ ವಿರುದ್ಧವೇ ಸ್ಪರ್ಧಿಸುವಂತಹ ವಿಚಿತ್ರ ಸನ್ನಿವೇಶ ನಮ್ಮ ಮುಂದೆ ಎದುರಾಗಿತ್ತು ಆದ್ದರಿಂದ ಬಿ ಜೆ ಪಿ ಆಶಾ ತಿಮ್ಮಪ್ಪರವರನ್ನು ಸಾರಾಸಗಾಟಾಗಿ ಕೇವಲ ಮೂವತ್ತು ಸಾವಿರ ವೋ ಮತ ಮತಗಳಿಗೆ ಅವರನ್ನು ಸೀಮಿತಗೊಳಿಸಿ ಅರವತ್ತೆರಡುವರೆ ಸಾವಿರ ಓಟುಗಳನ್ನು ನಾವು ಗಳಿಸಿದ್ದೇವೆ ಅಂತೇಳಿದರೆ ಬಿ ಜೆ ಪಿ ಇದನ್ನು ನಾವು ಗಳಿಸಿದ ವಿಜಯ ಜಯ ಅಂತ ಹೇಳುವಂಥದ್ದೇ ನಮ್ಮ ಭಾವನೆ ಆದ್ದರಿಂದ ಬಿ ಜೆ ಪಿಯ ಒಳಗಿರುವ ಹುಳುಕು ಕೊಳಕು ಮತ್ತು ಬೇರೆ ಬೇರೆ ಸ್ವಜನ ಪಕ್ಷಪಾತ ಹಾಗೂ ವ್ಯವಸ್ಥೆಗಳನ್ನು ಖಂಡಿಸಲಿಕ್ಕೆ ಮತ್ತು ಶುದ್ಧೀಕರಿಸಲಿಕ್ಕೆ ಒಳಗಿದ್ದುಕೊಂಡು ಆಗುವುದಿಲ್ಲ ಅಂತೇಳಿಕೊಂಡು ನಾವು ಹೊರಗೆ ಬಂದು ಆದಷ್ಟು ಸಮಾಜದ ಸಹಾಯದಿಂದ ಮತದಾರರ ಸಹಾಯದಿಂದ ಕಾರ್ಯಕರ್ತರ ಸಹಾಯದಿಂದ ನಾವು ವ್ಯವಸ್ಥೆಯನ್ನು ಶುದ್ಧೀಕರಿಸಲಿಕ್ಕೋಸ್ಕರ ಟೊಂಕ ಕಟ್ಟಿ ನಿಂತಿದ್ದೇವೆ ಸ್ನೇಹಿತರೆ ನೋಡಿ ನಾ ಈಗ ಇಲ್ಲಿ ಮೋದಿ ವಿರುದ್ಧ ನಿಂತುಕೊಂಡಿದ್ದೇವೆ ಅಂತ ಹೇಳುವಂಥ ನಿಯಮ ಮಾಡುವ ಆಪಾದನೆಯನ್ನು ನಾನು ಸಾರಾ ಸಗಾಟಾಗಿ ತಳ್ಳಿ ಹಾಕ್ತೇನೆ ಯಾಕಂತ ಹೇಳಿದರೆ ಇಲ್ಲಿರುವ ಯಾರೂ ಕೂಡ ಈಗ ಪುತ್ತಿಲ ಪರಿವಾರದಲ್ಲಿ ಗುರುತಿಸಿಕೊಂಡಿರುವ ಯಾವುದೇ ಒಬ್ಬ ಕಾರ್ಯಕರ್ತ ಕೂಡ ಮಂಗಳ ಗ್ರಹದಿಂದ ಬಂದದ್ದಲ್ಲ ಅಥವಾ ಪಾಕಿಸ್ತಾನದಿಂದ ಬಂದದ್ದಲ್ಲ ಇವರೆಲ್ಲರೂ ಮೊದಲು ಮಾತೃಪಕ್ಷ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮತ್ತು ಬೇರೆ ಬೇರೆ ಹಿಂದೂ ಸಂಘಟನೆಯಲ್ಲಿ ಗುರುತಿಸಿಕೊಂಡು ಕೆಲಸ ಮಾಡಿದಂಥವರು ಕಾರ್ಯಕರ್ತರ ಭಾವನೆಗೆ ಮಾತೃಪಕ್ಷ ಯಾವಾಗ ಅನ್ಯಾಯ ಮಾಡಿತೋ ಆವಾಗ ಅವರ ದೊಂದ ಹೃದಯವನ್ನು ಹೊತ್ತುಕೊಂಡು ಪುತ್ತಿಲ ಪರಿವಾರದೊಂದಿಗೆ ಕೈಜೋಡಿಸಿದ್ದಾರಷ್ಟೇ ಹೊರತು ಅವರು ಯಾರೂ ಪಾಕಿಸ್ತಾನದವರು ಅಲ್ಲ ಮಂಗಳ ಗ್ರಹದಿಂದ ಬಂದವರು ಅಲ್ಲ ಹಾಗಾದರೆ ನಾವು ಹೇಗೆ ಮೋದಿಗೆ ಅಂತ ಹೇಳುವಂಥದ್ದು ತೀರ್ಮಾನ ತಗೊಳ್ಳಿಕ್ಕಾಗ್ತದೆ ನೋಡಿ ನಾವು ನಳಿನ್ ಕುಮಾರ್ ಕಟೀಲ್ ಕಟೀಲ್ರತ್ರ ಮಾತಾಡಿದ್ದೇವೆ ಪುತ್ತೂರಿನ ಬ ದಿಗ್ಗಜರ ಹತ್ರ ಕೂಡ ಮಾತಾಡಿದ್ದೇವೆ ಅದೇ ರೀತಿ ಬಿ ಎಲ್ ಸಂತೋಷರ ಹತ್ರ ಮಾತಾಡಿದ್ದೇವೆ ಹಾಗೆ ವಿಜೇಂದ್ರ ಹತ್ರ ಕೂಡ ನಾವು ಮಾತಾಡಿದ್ದೇವೆ ನಾವು ಒಂದು ಸಮಯದಲ್ಲಿ ಈಗ ನಿನ್ನೆವರೆಗೆ ನಿನ್ನೆವರೆಗೆ ನಮ್ಮ ಎಲ್ಲ ಸಂಧಾನ ಪ್ರಕ್ರಿಯೆಗಳು ಬಹಳ ವ್ಯವಸ್ಥಿತ ರೀತಿಯಲ್ಲಿ ನಡೀತಾ ಇತ್ತು ಆದರೆ ಏನು ಮಾಡೋದು ದುರದೃಷ್ಟವಶಾತ್ ಯಾವುದೇ ರೀತಿಯಾದಂಥ ನಿರ್ಧಾರಕ್ಕೆ ಮಾತೃಪಕ್ಷಕ್ಕೆ ಬರಲಿಕ್ಕೆ ಆಗಲಿಲ್ಲ ಅವರಿಗೆ ರಾಜ್ಯಾಧ್ಯಕ್ಷರಾಗಿರ್ಬೋದು ಜಿಲ್ಲೆ ಅಧ್ಯಕ್ಷರಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು ಅವರ ಸಾಂಕೇತಿಕ ಕಾರಣಗಳಿಂದಾಗಿ ನಮಗೆ ನಿರ್ಧಾರಕ್ಕೆ ಬರಲಿಕ್ಕೆ ಆಗೋದಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ ಹಾಗಾದ ಕಡೆ ನಾವು ಇನ್ನೂ ಕಾಯುವುದರಲಿ ಅರ್ಥ ಇಲ್ಲ ಯಾಕೆ ಅರ್ಥ ಇಲ್ಲ ಅಂತೇಳಿದರೆ ಸಹಸ್ರ ಸಹಸ್ರ ಕಾರ್ಯಕರ್ತರ ಕಣ್ಣೀರನ್ನು ನಾವು ಒರೆಸುವಂಥ ಪರಿಸ್ಥಿತಿ ನಮಗೆ ಬಂತು ಅಂತೇಳಿದರೆ ಅದನ್ನು ಸಹಿಸಿಕೊಂಡು ಕೂತ್ಕೊಳ್ಳಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ ನಮಗೆ ಯಾವುದೇ ರೀತಿಯಾದಂತಹ ಅಡ್ಡಗೋಡೆ ದೀಪ ಇಟ್ಟ ಮೇಲೆ ಮಾತಾಡುವಂಥದ್ದು ಅಡ್ಡಗೋಡೆ ಮೇಲೆ ಬೆಕ್ಕು ಕೂತರೆ ಆಚೆಗೆ ಹಾರ್ತದ ಈಚೆಗೆ ಆರ್ತದ ಅಂತ ಹೇಳುವ ಗೊಂದಲವನ್ನು ಕಾರ್ಯಕರ್ತರಲ್ಲಿ ಸೃಷ್ಟಿಸಿ ನಮಗೆ ರಾಜಕೀಯ ಮಾಡಬೇಕು ಸಾಮಾಜಿಕ ಕೆಲಸ ಸೇವೆಯನ್ನು ಮಾಡಬೇಕು ಅಂತ ಉದ್ದೇಶ ನಮ್ಮಲ್ಲಿಲ್ಲ ಕಾರ್ಯಕರ್ತರಿದ್ದರೆ ನಾವು ನಾಯಕರಿದ್ದೇವೆ ಕಾರ್ಯಕರ್ತರಿದ್ದರೆ ಸಂಘಟನೆ ಉಂಟು ಕಾರ್ಯಕರ್ತರು ಕಾರ್ಯಕರ್ ಕಾರ್ಯಕರ್ತರು ಇಲ್ಲದ ಕಾರಣವೇ ಸಂಘಟನೆ ಮತ್ತು ಪಕ್ಷ ಸೋತದ್ದು ಅಂತ ಹೇಳಲಿಕ್ಕೆ ಜ್ವಲಂತ ಅಲ್ವ ಪುತ್ತೂರಿನ ಕಳೆದ ವಿಧಾನಸಭಾ ಚುನಾವಣೆ ಈಗ ನಿಮಗೆ ಏನು ಹುದ್ದೆಯನ್ನು ಕೊಡ್ತೀವಿ ಅಂತ ಹೇಳಿದ್ರೆ ಆ ಹುದ್ದೆಯನ್ನು ಬರಬೇಕು ಅಂತ ಹೇಳಿದ್ದೆ ಈಗ ಈ ಕಾರಣಕ್ಕೆ ಕಾರಣವ ಈ ನಿರ್ಧಾರಕ್ಕೆ ಕಾರಣ ನೋಡಿ ಮಾತೃ ಪಕ್ಷಕ್ಕೆ ಹೋಗಲಿಕ್ಕೆ ಅಥವಾ ವಿಲೀನವಾಗಿಬಳ್ಲಿಕ್ಕೆ ನಮ್ಮಿಂದ ಏನು ಆಕ್ಷೇಪ ಇಲ್ಲ ಏನು ಆಕ್ಷೇಪ ಇಲ್ಲ ಈಗಲೂ ಕೂಡ ನಮ್ಮಿಂದ ಏನು ಆಕ್ಷೇಪ ಇಲ್ಲ ಆದರೆ ಇನ್ನು ಮುಂದೆ ಪುತ್ತಿಲ ಪರಿವಾರದ ಇವತ್ತು ಹುಟ್ಟಿದ ಮಗು ಸಮೇತ ಸಂಧಾನ ಪ್ರಕ್ರಿಯೆಗೆ ಇನ್ನು ಮುಂದೆ ಹೋಗುವುದಿಲ್ಲ ಅರ್ಥ ಆಯ್ತಾ ಮಾಧ್ಯಮ ಮಿತ್ರರ ಹತ್ರ ನಾನು ಬಹಳ ಸ್ಪಷ್ಟವಾಗಿ ಹೇಳುವಂಥ ವಿಷಯ ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ಇನ್ನು ಮುಂದೆ ಇವತ್ತು ಹುಟ್ಟಿದ ಪುತ್ತಿಲ ಪರಿವಾರದ ಮಗುವಿಂದ ಹಿಡಿದು ವಯೋವೃದ್ಧರವರೆಗೆ ಭಾರತೀಯ ಜನತಾ ಪಾರ್ಟಿಯ ಮುಂದೆ ನಾವು ಸಂಧಾನ ಪ್ರಕ್ರಿಯೆಯನ್ನು ಅಥವಾ ಸಂಧಾನದ ತಾಂಬೂಲ ತಟ್ಟೆಯನ್ನು ಹಿಡ್ಕೊಂಡು ಇನ್ನು ನಾವು ಹೋಗುವುದಿಲ್ಲ ಅವರಾಗಿ ಬಂದರೆ ಮತ್ತೆ ಆಲೋಚನೆ ಮಾಡು ಇಲ್ಲಿ ಒಂದು ಕಡೆ ಸಾಮಾನ್ಯ ಕಾರ್ಯಕರ್ತರಾಗಿ ಬರಬೇಕು ಅಲ್ಲಿ ಅವರೊಂದು ನೋಡಿ ಇದು ಕೆಲವು ವ್ಯವಸ್ಥೆಯಲ್ಲಿ ಈಗೋ ಈಗೋ ಅಂತೇಳಿದರೆ ಕನ್ನಡದಲ್ಲಿ ಅಹಂ ಅಂತ ಹೇಳ್ತಾರೆ ಈಗ ಅದು ಬಹುದೊಡ್ಡ ವಟವೃಕ್ಷವಾಗಿ ಬಹಳ ಬಹಳ ದೊಡ್ಡದಾಗಿ ಬೆಳೆದಿದೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಬೆಳಿಬೇಕಾದ್ರೆ ನಮ್ಮ ನಮ್ಮ ತ್ಯಾಗವೂ ಉಂಟು ಪರಿಶ್ರಮವೂ ಉಂಟು ಹಾಗಂತೇಳಿ ನಾವು ಬೆಳೆಸಿ ಗೊಬ್ಬರ ಹಾಕಿ ಬೆಳೆಸಿ ದೊಡ್ಡ ಮಾಡಿದಂತಹ ಈ ಹೆಮ್ಮರವನ್ನು ಯಾರೋ ಒಬ್ಬ ಕೊಡಲಿಪೆಟ್ಟಾಗಿ ಕಡಿತಾನೆ ಆದರೆ ಅಥವಾ ಒಂದು ವರ್ಗ ಕಡಿತದೆ ಆದರೆ ಅದನ್ನು ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ಳೋದು ಹೇಗೆ ಸ್ವಾಮಿ ಹೇಗೆ ಸ್ವಾಮಿ ಉರಿಮಜಲು ಭಟ್ರಿಂದ ಹಿಡಿದು ರುಕ್ಮಯ್ ಪೂಜಾರರಿಂದ ಹಿಡಿದು ಕೆರೆ ಇವರು ಯಡಿಯೂರಪ್ಪರವರು ಸೈಕಲಲ್ಲಿ ಸಂಘಟನೆ ಮಾಡ್ತಾ ಹೋಗಿರುವಂಥ ಸಂದರ್ಭದಲ್ಲಿ ಯಾವ ಹೈಕಮಾಂಡ್ ಇತ್ತು ಸ್ವಾಮಿ ಯಾವ ಜಿಲ್ಲೆ ಇತ್ತು ಯಾವ ತಾಲೂಕು ಇತ್ತು ಯಾರು ದೊಡ್ಡ ನಾಯಕರು ಇದ್ದರು ಯಾವ ದೊಡ್ಡ ದೊಡ್ಡ ನಾಯಕರು ಇರಲಿಲ್ಲ ಅವರವರು ಮನೆಯಿಂದ ಅವರವರ ಹತ್ರ ಹೆತ್ತವರು ಐದೈದು ಕಿಲೋ ಹತ್ತತ್ತು ಕಿಲೋ ರೇಷನ್ ತಂದದ್ದನ್ನು ಪಾಪ ಸಣ್ಣ ಸಣ್ಣ ಹುಡುಗರು ಶಾಖೆ ಸಂಘ ಶಾಖೆಗಳಲ್ಲಿ ಇರುವಂಥವರು ಹೋಗುವವರು ಪ್ರಣಾಮ ಹೇಳ್ತವರು ಮಾಡಿದವರು ಕೂಡ ಒಂದು ಒಂದೊಂದು ಮುಷ್ಟಿ ಅಕ್ಕಿಯನ್ನು ತಂದು ಅಲ್ಲಲ್ಲಿ ಲೋಕಲ್ ಶಾಲೆಗಳಲ್ಲಿ ಗಂಜಿ ಮಾಡಿ ಹಾಕಿ ಪ್ರಚಾರಕರನ್ನು ನೋಡಿಕೊಂಡಂತ ಸಂದರ್ಭದಲ್ಲಿ ಈ ಯಾರ ನಾಯಕರುಗಳು ಯಾರಿದ್ರು ಅಂತ ಹಾಗೆ ಬೆಳೆಸಿದ ಪಕ್ಷವನ್ನು ಇವರು ಹಾಳು ಮಾಡ್ತಾರೆ ಅಂತ ಹೇಳುವಾಗ ನಮಗೆ ಬೇಸರ ಆಗುದಿಲ್ವ ಕಷ್ಟ ಆಗುದಿಲ್ಲ ಮನೆಯಲ್ಲಿ ಸೂತಕದ ಛಾಯೆ ಬರುವುದಿಲ್ಲ ಒಂದು ಸಣ್ಣ ನಿದರ್ಶನ ನಿಮಗೆ ನಾನು ಮಾಧ್ಯಮ ಇತರರಿಗೆ ನಾನೊಂದು ಕ್ವಶ್ಚನ್ ಕೇಳ್ತೇನೆ ನೀವು ಇಷ್ಟು ಇಷ್ಟು ವರ್ಷದಿಂದ ನೀವು ಈ ಮೈಕ್ ಮತ್ತು ಕ್ಯಾಮರಾಗಳು ಹಿಡ್ಕೊಂಡು ನೀವು ತಿರುಗಾಡ್ತಾ ಕಷ್ಟ ಬರ್ತಾ ಇದ್ದೀರಲ್ವಾ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅರವತ್ತಾರು ಸೀಟಿಗೆ ಸೀಮಿತ ಆಗಲಿಕ್ಕೆ ಕಾರಣ ಏನು ಯಾರ ಕೊರತೆ ಯಾರ ಕೊರತೆ ಕಾಂಗ್ರೆಸ್ಸಿನ ಗ್ಯಾರಂಟಿ ಕೊರತೆ ಅಲ್ಲ ಗ್ಯಾರಂಟಿ ಗ್ಯಾರಂಟಿಯ ಕೊರತೆ ನೂರಕ್ಕೆ ನೂರಲ್ಲ ನಾವು ಯಾವುದನ್ನು ಖಂಡ ತುಂಡವಾಗಿ ಧೈರ್ಯವಾಗಿ ಮಾಡಿದ ತಪ್ಪನ್ನು ನಾವು ಹೇಳಲಿಕ್ಕೆ ಯಾವಾಗ ಹಿಂಜರಿತೇವೋ ನಂತರ ದಿವಸಗಳಲ್ಲಿ ನಾವು ಅದೇ ವಿಷಯಕ್ಕೆ ಗುಲರ ದಿವಸಗಳಲ್ಲಿ ನಾವು ಅದೇ ವಿಷಯಕ್ಕೆ ಗುಲಾಮಿತನವನ್ನು ಗುಲಾಮರಾಗಿರಬೇಕು ಅಂತ ಹೇಳೋದಕ್ಕೆ ಇವತ್ತಿನ ಈ ವಿಧಾನಸಭೆ ಚುನಾವಣೆಯ ಫಲಿತಾಂಶವೇ ಒಂದು ಕಾರಣ ಅದೇ ಒಂದು ದಿಕ್ಸೂಚಿ ಅಂತ ಹೇಳಿದರೆ ನೀವೇನು ಉತ್ತರ ಹೇಳ್ತೀರ ಅದಕ್ಕೆ ಸರ್ ಈಗ ಈಗ ಬಿಜೆಪಿಯಲ್ಲಿ ಇನ್ನೊಂದಷ್ಟು ಬಂಡಾಯಗಳಿದೆ ದಕ್ಷಿಣ ಅವರನ್ನೆಲ್ಲ ಸಂಪರ್ಕ ಮಾಡಿಕೊಂಡು ನೀವು ಪುತ್ತಲ ಪರಿವಾರಕ್ಕೆ ನೋಡಿ ಇದೇ ವಿಷಯವನ್ನು ಮೊನ್ನೆ ಬಂಟ್ವಾಳದಲ್ಲಿ ಬಂಟರ ಸಭಾಭವನದಲ್ಲಿ ಸತ್ಯ ಸುರತ್ಕಲ್ರವರು ಒಂದು ಕಾರ್ಯಕ್ರಮ ಮಾಡಿದರು ಆ ಸಮಯದಲ್ಲಿ ಯಾರೋ ಪತ್ರಕರ್ತರು ಈ ಮಾತು ಕೇಳುವಾಗ ಲತೆಯ ಸುರತ್ಕಲ್ ಒಂದು ಮಾತು ಹೇಳಿದರು ಅವರು ಪಾಪ ಏಕಾಂಗಿಯಾಗಿ ವಿಧಾನಸಭಾ ಸಂದರ್ಭದಲ್ಲಿ ಹೋರಾಡಿದ್ರು ಅವರು ಕರೀಲಿಲ್ಲ ಹಾಗಾದ ಕಾರಣ ನೋಡಿ ಯಾರನ್ನು ಕರ್ಕೊಳ್ಬೇಕು ಯಾರನ್ನು ಬಿಡಬೇಕು ಹೇಳುವಂಥ ಜಿಜ್ಞಾಸೆ ನಮ್ಮ ಈ ಪುತ್ತಿಲ ಪರಿವಾರದಲ್ಲಿ ಇಲ್ಲ ಯಾಕೆ ಪುತ್ತಿಲ ಪರಿವಾರದಲ್ಲಿ ಇಲ್ಲ ಅಂತೇಳಿದರೆ ಪುತ್ತಿಲ ಪರಿವಾರದ ಒಬ್ಬ ನಾಯಕ ಅರುಣ್ ಕುಮಾರ್ ಬುತ್ತಿಲರವರು ನೆನಪಿಟ್ಕೊಳ್ಳಿ ನಾನು ಹೇಳುವಂಥದ್ದು ಎಷ್ಟು ಮಾರ್ಮಿಕವಾಗಿ ಹೇಳ್ತೇನೋ ಅಷ್ಟೇ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಪುತ್ತಿಲ ಪರಿವಾರದ ನಾಳೆ ಬರುವ ಎಲ್ಲ ಚುನಾವಣೆಗಳಲ್ಲಿರ್ಬೋದು ತಾಲೂಕು ಚುನಾವಣೆಗಳಲ್ಲಿರ್ಬೋದು ಜಿಲ್ಲಾ ಚುನಾವಣೆಗಳಲ್ಲಿರ್ಬೋದು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿರ್ಬೋದು ತಾಲೂಕ್ ಪಂಚಾಯತ್ ಚುನಾವಣೆ ಚುನಾವಣೆಗಳಲ್ಲಿರ್ಬೋದು ನೂರಕ್ಕೆ ನೂರು ಪುತ್ತಿಲ ಪರಿವಾರ ಸ್ಪರ್ಧಿಸ್ತದೆ ಹಾಗಾದರೆ ಅರುಣ್ ಕುಮಾರ್ ಅಂಥ ನಾಯಕರು ಇನ್ನೂ ಕೂಡ ನಮ್ಮ ಪುತ್ತಿಲ ಪರಿವಾರದಲ್ಲಿದ್ದಾರೆ ಅವರನ್ನು ಕೂಡ ನಾವು ಕಣಕ್ಕಿಳಿಸ್ತೇವೆ ಹೇಗೆ ಕಣಕ್ಕಿಳಿಸ್ತೇವೆ ಅಂತ ಹೇಳಿದರೆ ನಗರಸಭೆಯ ಚುನಾವಣೆಗಳಲ್ಲಿ ನಾವು ಯಾವ ರೀತಿ ನಮ್ಮ ಎರಡು ಅಭ್ಯರ್ಥಿ ಇಬ್ಬರು ಅಭ್ಯರ್ಥಿಗಳನ್ನು ನಾವು ಹಾಕಿದ್ದೇವೋ ಅದೇ ರೀತಿ ಪ್ರತಿಯೊಂದು ಚುನಾವಣೆಗಳಲ್ಲೂ ಕೂಡ ನಾವು ಈ ಅಭ್ಯರ್ಥಿಗಳನ್ನು ಹಾಕಿ ಪುತ್ತಿಲ ಪರಿವಾರದ ಅಭ್ಯರ್ಥಿಗಳನ್ನು ಹಾಕಿ ಸೇವೆ ಮತ್ತು ಸಾಮಾಜಿಕ ಕಾರ್ಯ ಚಟುವಟಿಕೆಗಳಿಂದಲೂ ಕೂಡ ರಾಜಕೀಯ ಚಟುವಟಿಕೆಗಳು ನಮ್ಮನ್ನು ನಾವು ತೊಡಗಿಸಿಕೊಂಡು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ ಅಂತೇಳಿ ನಾನು ಹೇಳ್ತೇನೆ